ಗುಡ್ ಮಾರ್ನಿಂಗ್ ವಿದ್ಯಾರ್ಥಿಗಳೇ. ಇವತ್ತಿನ ತರಗತಿಯಲ್ಲಿ ಮೂಲಭೂತ ಸ್ತ್ರೀವಾದಿಗಳ ಪ್ರತಿಪಾದನೆಗಳೇನು ಅಂತ ತಿಳ್ಕೊಳ್ಳೋದಾದರೆ, ಪಿತೃಪ್ರಭುತ್ವದ ಸಂಕೋಲೆಯಿಂದ ಸ್ತ್ರೀಯರನ್ನು ಸ್ವತಂತ್ರಗೊಳಿಸುವುದು, ಜೊತೆಗೆ ಅತ್ಯಾಚಾರ ಮತ್ತು ಮಹಿಳೆಯರ ವಿರುದ್ಧ ನಡೆಯುತ್ತಿರುವ ಹಿಂಸಾಚಾರವನ್ನು ತಡೆಯುವುದು, ಲಿಂಗ ಪಾತ್ರಗಳಲ್ಲಿನ ಅಂತರಗಳನ್ನು ಕಡಿಮೆಗೊಳಿಸುವುದು, ಖಾಸಗಿ ಕ್ಷೇತ್ರದಲ್ಲೂ ಮಹಿಳೆಯರಿಗೆ ಅವಕಾಶಗಳನ್ನು ಹೆಚ್ಚಿಸುವಂಥದ್ದು, ರಾಜಕೀಯ ಕ್ಷೇತ್ರದಲ್ಲಿ ಪುರುಷರಷ್ಟೇ ಸಮಾನ ಸ್ಥಾನಮಾನಗಳ ಮೂಲಕ ಭಾಗವಹಿಸುವುದನ್ನು ಮುಂದುವರಿಸುವುದು, ಮನೆಗೆಲಸ, ಮಕ್ಕಳ ರಕ್ಷಣೆ, ಭಾವನಾತ್ಮಕ ಮತ್ತು ಲೈಂಗಿಕ ಅಗತ್ಯಗಳಲ್ಲಿ ಸ್ವಾತಂತ್ರ್ಯಗೊಳಿಸುವಂಥದ್ದು, ಸಮಾನ ಹಕ್ಕುಗಳನ್ನು ಹೊಂದುವುದು, ಲೈಂಗಿಕ ಉದ್ಯಮಗಳ ವಿರೋಧವನ್ನು ವ್ಯಕ್ತಪಡಿಸುವಂಥದ್ದು. ಮೂಲಭೂತ ಅಂದರೆ ಪ್ರಾರಂಭಿಕ, ಮೊದಲು ಹಿಂದೆ ಸ್ತ್ರೀ ಸಮಾನತಾವಾದಿಗಳ ಸಿದ್ಧಾಂತದ ಟೀಕೆಗಳನ್ನ ನೋಡೋದಾದರೆ, ಸ್ತ್ರೀ ತತ್ವವನ್ನು ಎತ್ತಿ ಹಿಡಿಯುವುದು ಸಂಭ್ರಮಿಸುವ ಮೂಲಭೂತ ಸ್ತ್ರೀ ಸಮಾನತಾವಾದಿಗಳು ಪಿತೃಪ್ರಭುತ್ವವು ಯಾವುದನ್ನು ಸ್ತ್ರೀ ತತ್ವ ಎಂದು ಹೇಳಿದೆಯೋ ಅದನ್ನೇ ಎತ್ತಿ ಹಿಡಿದು ಸಂಭ್ರಮಿಸುತ್ತಿದೆಯೋ ಎಂಬ ಪ್ರಶ್ನೆ ಹಲವರನ್ನು ಕಾಡಿದೆ. ಜೊತೆಗೆ ಸಂತಾನೋತ್ಪಾದಕರಾಗಿ ಮಹಿಳೆಯರ ಪಾತ್ರ ಎಂಬ ಮೂಲಭೂತ ಸ್ತ್ರೀ ಸಮಾನತಾವಾದಿಗಳ ಗ್ರಹಿಕೆ ಅತ್ಯಂತ ಸರಳ, ಏಕರೂಪ. ಪ್ರಪಂಚದಾದ್ಯಂತ ಇರುವ ಮಹಿಳೆಯರ ಅನುಭವಗಳಲ್ಲಿ ಇರುವ ವ್ಯತ್ಯಾಸಗಳನ್ನು ಅದು ಮಸುಕುಗೊಳಿಸುತ್ತದೆ. ಮನೆಯ ಹೊರಗೆ ದುಡಿಯುವ ಮಹಿಳೆಯರ ಶ್ರಮದ ಬಗ್ಗೆ ಈ ಚಿಂತನೆಯಲ್ಲಿ ಯಾವ ವಿಶ್ಲೇಷಣೆಯೂ ಇಲ್ಲ. ಪಿತೃಪ್ರಾಧಾನ್ಯವೆನ್ನುವುದು ಸ್ವಾಯತ್ತ ಸಾರ್ವತ್ರಿ ಸಾರ್ವತ್ರಿಕ ಶಕ್ತಿ ಅಧಿಕಾರವನ್ನು ಚಲಾಯಿಸುವಂತೆ ಆರ್ಥಿಕ ಮತ್ತು ಸಾಂಸ್ಕೃತಿಕ ಚಾರಿತ್ರಿಕ ಸಂರಚನೆಗಳನ್ನು ಹೊಂದಿಸಿಕೊಂಡಿರುತ್ತದೆ. ಆದ್ದರಿಂದ ಈ ವ್ಯವಸ್ಥೆ ಸ್ವತಃ ಏಕಕಾಲ ಏಕಕಾಲದಲ್ಲ. ಅದರ ಅಡಿಯಲ್ಲಿ ಬರುವ ಮಹಿಳೆಯರ ಅನುಭವಗಳು ವರ್ಗ, ಜನಾಂಗ, ಭಾರತದಲ್ಲಿ ಜಾತಿ ಮುಂತಾದ ಇತರ ಸಂರಚನೆಗಳಿಂದಾಗಿ ಬಹುರೂಪಿತವಾಗಿರುತ್ತದೆ ಎನ್ನುವುದನ್ನು ಮೂಲಭೂತ ಸ್ತ್ರೀ ಸ್ತ್ರೀವಾದ ಗುರುತಿಸುವುದಿಲ್ಲ. ಪಿತೃ ಪ್ರಾಧಾನ್ಯವೇ ಮಹಿಳೆಯರ ಸಮಸ್ತ ವಿಧವಾದ ಶೋಷಣೆಯ ತಳಹದಿ ತತ್ವವೆಂದು ಇಂದು ಬಂಡವಾಳಶಾಹಿ ಅಥವಾ ಬೇರಾವುದೇ ಉತ್ಪಾದನಾ ವಿಧಾನಗಳಿಂದಲೂ ಸ್ವತಂತ್ರವಾಗಿರುವ ಪುರುಷಾಧಿಪತ್ಯದ ಮಹಾನ್ ಶಕ್ತಿ ಎಂದು ಮೂಲಭೂತ ಸ್ತ್ರೀವಾದಿಗಳು ಪ್ರತಿಪಾದಿಸಿದರು. ಪುರುಷರು ಸ್ತ್ರೀಯರ ಮೇಲೆ ಹೊಂದಿರುವ ಲೈಂಗಿಕ ಅಧಿಕಾರವು ರಾಜಕೀಯವಾಗಿ ಸಮಾಜವನ್ನು ಸ್ತ್ರೀ ಪುರುಷರೆಂಬ ಎರಡು ವಿರುದ್ಧವಾದ ಗುಂಪುಗಳಲ್ಲಿ ಒಡೆದಿರುವುದರಿಂದ ಈ ಲಿಂಗತ್ವ ರಾಜಕಾರಣವು ವರ್ಗ ವಿಭಜನೆಗಿಂತಲೂ ತೀವ್ರ ಸ್ವರೂಪದೆಂದು ಅವರು ಪ್ರತಿಪಾದಿಸಿದ್ದಾರೆ. ಮಹಿಳೆಯರು ತಮ್ಮ ಶರೀರದ ಮೇಲೆ ಸಂಪೂರ್ಣವಾಗಿ ಸ್ವಾಮ್ಯವನ್ನು ಹೊಂದಿರುವುದಲ್ಲಿಯೇ ಅವರ ನಿಜವಾದ ಬಿಡುಗಡೆ ಇರುವುದೆಂದು ಕೆಲವು ಮೂಲಭೂತ ಸ್ತ್ರೀವಾದಿಗಳು ಪ್ರತಿಪಾದಿಸಿವೆ. ಹೀಗೆ ಮೂಲಭೂತ ಸ್ತ್ರೀವಾದಿಗಳು ತಮ್ಮ ಕಾಲಘಟ್ಟದಲ್ಲಿ ಮಹಿಳೆಯರನ್ನು ಪುರುಷ ದಾಸ್ಯದಿಂದ ಬಿಡುಗಡೆಗೊಳಿಸಲು ತಮ್ಮದೇ ಆದಂತಹ ಪ್ರಭಾವವನ್ನು ಬೀರುವುದನ್ನು ನಾವು ಕಾಣಬಹುದಾಗಿದೆ. ಹಾಗಾದರೆ ಉದಾರವಾದಿಗಳು ಅಂದರೆ ಪ್ರಗತಿಪರರು, ಸ್ತ್ರೀ ಸಮಾನತಾವಾದಿಗಳು, ಲಿಬರಲ್ ಫೆಮಿನಿಸ್ಟ್ ಏನು ಹೇಳಿದ್ದಾರೆ ಅಂದರೆ, ವ್ಯಕ್ತಿಗಳ ಕ್ರಮಗಳು ಮತ್ತು ಆಯ್ಕೆಗಳ ಮೂಲಕ ತಮ್ಮ ಸಮಾನತೆಯನ್ನು ಕಾಯ್ದುಕೊಳ್ಳಲು ಪ್ರಯತ್ನಿಸಿದ ಸ್ತ್ರೀವಾದಿ ಸಿದ್ಧಾಂತದ ನಿರೂಪಕರೇ ಉದಾರವಾದಿ ಸ್ತ್ರೀವಾದಿಗಳಾಗಿರುತ್ತಾರೆ. ಪ್ರಕಾರ ಮಹಿಳೆಯರು ಸ್ವಭಾವತಃ ಪುರುಷರಿಗಿಂತ ಕಡಿಮೆ ಬುದ್ಧಿವಂತಿಕೆಯನ್ನು ಹಾಗೂ ದೈಹಿಕವಾಗಿ ಅಸಮರ್ಥರಾಗಿದ್ದಾರೆಂದು ಸಮಾಜವು ಸುಳ್ಳು ನಂಬಿಕೆಯನ್ನು ಹೊಂದಿದೆ. ಇದರಿಂದ ಸಮಾಜದ ವಿವಿಧ ಸ್ತರಗಳಲ್ಲಿ ಮಹಿಳೆಯರ ವಿರುದ್ಧ ತಾರತಮ್ಯ ಮಾಡಲಾಗುವುದು ಎಂದು ವಾದಿಸುತ್ತಾರೆ. ಉದಾರವಾದಿ ಸ್ತ್ರೀವಾದಿಗಳು ಸ್ತ್ರೀ ಅಧೀನತೆಯ ಸಾರ್ವಜನಿಕ ಜಗತ್ತಿನಲ್ಲಿ ಮಹಿಳೆಯ ಪ್ರವೇಶ ಮತ್ತು ಯಶಸ್ಸನ್ನು ನಿರ್ಧರಿಸುವ ಸಾಂಪ್ರದಾಯಿಕ ಹಾಗೂ ಕಾನೂನು ನಿರ್ಬಂಧದ ಒಂದು ಗುಂಪಿನಲ್ಲಿ ಬೇರೂರಿದೆ ಎಂದು ನಂಬುತ್ತಾರೆ. ಹಾಗಾಗಿ ಅವರು ರಾಜಕೀಯ ಮತ್ತು ಕಾನೂನು ಸುಧಾರಣೆಯ ಮೂಲಕ ಸಮಾನತೆಗಾಗಿ ಶ್ರಮಿಸುತ್ತಾರೆ. ಉದಾರವಾದಿ ಸ್ತ್ರೀವಾದಿ ಭಾರತೀಯ ಗೃಹಲಕ್ಷ್ಮಿ ಪರಿಕಲ್ಪನೆಗೆ ಸಂವಾದಿಯಾಗಿ ಸಂವಾದಿಯಾಗಿದೆ. ಇವರ ಪ್ರಕಾರ ಹೆಂಡತಿ ಹೊರಗಡೆ ಹೋಗಿ ಕೆಲಸ ಮಾಡಬೇಕಾಗಿಲ್ಲ, ಹಾಗೆ ಮಾಡಿದರೆ ಅವಳು ಗೃಹ ಕೃತ್ಯಗಳನ್ನು ದಕ್ಷತೆಯಿಂದ ನಿರ್ವಹಿಸಲಾರಳು ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಪಾಯಿಂಟ್ ನೋಡೋದಾದರೆ, ಹೆಂಡತಿಯು ತನ್ನ ದುಡಿಮೆಯನ್ನು ಗಂಡನ ಆರ್ಥಿಕತೆಗೆ ಧಾರೆ ಎರೆಯಬೇಕು. ಗಂಡಸು ಹೆಣ್ಣು ಇಬ್ಬರು ಸಮಾನರಾದರೂ ಇಬ್ಬರಿಗೂ ಭಿನ್ನ ಭಿನ್ನ ಪಾತ್ರಗಳು, ಜವಾಬ್ದಾರಿಗಳು ಇವೆ. ಸ್ತ್ರೀಯರಿಗೆ ಮತದಾನದ ಹಕ್ಕು, ಶಿಕ್ಷಣದ ಹಕ್ಕು ಇರಬೇಕು ಎಂದು ಇವರು ಪ್ರತಿಪಾದಿಸಿದರು. ಸಾವಿರದ ಎಂಟುನೂರರ ದಶಕದ ಉತ್ತರಾರ್ಧದಲ್ಲಿ ಮತ್ತು ಸಾವಿರದ ಒಂಬೈನೂರರ ದಶಕದ ಆರಂಭದಲ್ಲಿ ಉದಾರವಾದಿ ಸ್ತ್ರೀವಾದಿಗಳ ಉದ್ದೇಶವು ಬದಲಾಗಿದೆ. ಇವರು ಮಹಿಳೆಯರಿಗೆ ಮತದಾನದ ಹಕ್ಕನ್ನು ಒದಗಿಸುವುದು ಮತ್ತು ಅವರ ವೈಯಕ್ತಿಕ ಸ್ವಾತಂತ್ರ್ಯವನ್ನು ಹೊಂದಾಣಿಕೆಯಾಗುವಂತೆ ಮಾಡಲು ಸುಮಾರು ಐವತ್ತು ವರ್ಷಗಳ ತೀವ್ರಕರ ಹೋರಾಟ ನಡೆಸಿದರು. ನಂತರ ಅನೇಕರಿಗೆ ಮತದಾನದ ಹಕ್ಕನ್ನು ಕಲ್ಪಿಸಲಾಯಿತು. ವಿಶ್ವಮಟ್ಟದಲ್ಲಿ ಪ್ರಮುಖ ಉದಾರವಾದಿಗಳು ಸ್ತ್ರೀವಾದಿಗಳೆಂದರೆ Mary Wollstonecraft, Elizabeth Cady Stanton ಅಮೆರಿಕಾದವರು, John Stuart Mill, Helen Taylor ಮುಂತಾದವರು. ಇವರುಗಳು ಈ ಚಿತ್ರದಲ್ಲಿದ್ದಾರೆ ನೋಡಿ. ಉದಾರವಾದಿ ಸ್ತ್ರೀವಾದಿಗಳ ಪ್ರತಿಪಾದನೆಗಳು ನೋಡೋದಾದರೆ, ಮಾನವನ ಸ್ವಭಾವ ಹಾಗೂ ವ್ಯಕ್ತಿತ್ವದ ಬಗೆಗಿನ ಸಾಂಪ್ರದಾಯಿಕ ಗ್ರಹಿಕೆಗಳಿಗೆ ಒತ್ತು, ಅಂದರೆ ವೈಯಕ್ತಿಕ ವೈಚಾರಿಕತೆ, ವೈಯಕ್ತಿಕ ಸ್ವಾತಂತ್ರ್ಯ, ಸ್ವ ಸ್ವಯಂ ಸಂತೃಪ್ತಿ ಮುಂತಾದ ಅಂಶಗಳಿಗೆ ಆದ್ಯತೆಯನ್ನು ನೀಡಬೇಕು. ಲಿಂಗತ್ವ ಹಾಗೂ ಪ್ರಾಕೃತಿಕ ಲಿಂಗ ತಾಟಸ್ಥ, ಅಂದರೆ ಎಲ್ಲ ಮನುಷ್ಯರಲ್ಲೂ ಒಂದು ಸಮಾನ ಸ್ವಭಾವವಿರುತ್ತದೆ. ಹಾಗಾಗಿ ಯಾರು ಮೇಲಲ್ಲ ಮತ್ತು ಕೀಳಲ್ಲ. ತಮ್ಮ ಸ್ವಾತಂತ್ರ್ಯವನ್ನು ಬಳಸಿಕೊಂಡು ಸಂತೃಪ್ತ ಜೀವನ ಕಂಡುಕೊಳ್ಳಲು ವ್ಯಕ್ತಿಗಳಿಗೆ ಅವಕಾಶವನ್ನು ಕಲ್ಪಿಸುವ ಸಮಾಜವೇ ನ್ಯಾಯಯುತ ಸಮಾಜ. ಅಂತಹ ಸಮಾಜ ಸೃಷ್ಟಿಯಾಗಬೇಕು. ಅವಕಾಶಗಳ ಸಮಾನತೆಗೆ ಒತ್ತು ನೀಡಿ ಎಲ್ಲ ವ್ಯಕ್ತಿಗಳು ಮತ್ತು ವೈಚಾರಿಕತೆ ಮತ್ತು ನೈತಿಕತೆಯನ್ನು ಬೆಳೆಸಿಕೊಳ್ಳಲು, ಆ ಮೂಲಕ ಸ್ವಾತಂತ್ರ್ಯ ವ್ಯಕ್ತಿತ್ವ ರೂಪಿಸಿಕೊಳ್ಳಲು ಎಲ್ಲರೂ ಸಮಾನ ಅವಕಾಶಗಳಿಗೆ ಕಲ್ಪಿತರಾಗಬೇಕು. ಗಂಡಸರಷ್ಟೇ ಬುದ್ಧಿಶಕ್ತಿ ಹೆಂಗಸರಲ್ಲೂ ಇರುತ್ತದೆ. ಹೀಗಾಗಿ ಪುರುಷರಿಗೆ ದೊರೆಯುವ ಶಿಕ್ಷಣಾವಕಾಶಗಳು ಹಾಗೂ ನಾಗರಿಕ ಹಕ್ಕುಗಳು ಹೆಂಗಸರಿಗೂ ಲಭ್ಯವಾಗಬೇಕು ಎಂದು ಉದಾರವಾದಿ ಸ್ತ್ರೀವಾದಿಗಳು ವಾದಿಸುತ್ತಾರೆ. ಶೋಷಣಾತ್ಮಕವಾದ ಲಿಂಗತ್ವ ಪಾತ್ರಗಳಿಂದ ಸ್ತ್ರೀಯರನ್ನು ಮುಕ್ತಗೊಳಿಸಿ ಪ್ರಾಕೃತಿಕ ಹಾಗೂ ಸಾಮಾಜಿಕ ಲಿಂಗ ಸಮಾನತೆಗೆ ಸಾಧಿಸುವುದೇ ಮಹಿಳಾ ವಿಮೋಚನೆಯ ಗುರಿ ಎಂದು ಪ್ರತಿಪಾದಿಸಿದ್ದಾರೆ. ವ್ಯವಸ್ಥಿತ ಮತ್ತು ಲೈಂಗಿಕ ತಾರತಮ್ಯಗಳನ್ನು ವಿರೋಧಿಸಿದರು. ಸಂತಾನೋತ್ಪತ್ತಿಯ ಹಕ್ಕುಗಳು ಮತ್ತು ಗರ್ಭಪಾತ ಪ್ರವೇಶ, ಲೈಂಗಿಕ ಕಿರುಕುಳ, ಮತದಾನ, ಶಿಕ್ಷಣ, ಕೆಲಸಕ್ಕೆ ನ್ಯಾಯಯೋಚಿತವಾದಂತಹ ಪರಿಹಾರ, ಒಳ್ಳೆಯ ಶಿಶುಪಾಲನೆ, ಕೈಗೆಟುಕುವ ಆರೋಗ್ಯ ರಕ್ಷಣೆ, ಮಹಿಳೆಯರ ವಿರುದ್ಧ ಲೈಂಗಿಕ ಮತ್ತು ಗೃಹ ಹಿಂಸಾಚಾರದ ಕ ತಡೆಗಟ್ಟುವಿಕೆಯನ್ನು ಮುಂತಾದ ಅಂಶಗಳನ್ನು ಇಲ್ಲಿ ಪ್ರತಿಪಾದಿಸಿದ್ದಾರೆ. ಯಾರು? ಉದಾರವಾದಿಗಳು. ಹಾಗಾದರೆ ಮಹಿಳೆಯರ ರಾಷ್ಟ್ರೀಯ ಸಂಘಟನೆ The National Organisation for Women, N O W ಅಂತ ಹೇಳ್ತೀವಿ. ಇಲ್ಲಿ ಅಮೆರಿಕಾದಲ್ಲಿ ಉದಾರವಾದಿ ಪ್ರತಿಪಾದನೆಗಳನ್ನು ಜಾರಿ ತರಲು ಜಾರಿಗೆ ತರಲು ಹೋರಾಡಿದ ಅತಿ ಪ್ರಮುಖ ಸಂಘಟನೆಯ ಮಹಿಳೆಯರ ರಾಷ್ಟ್ರೀಯ ಸಂಘಟನೆ. ಸಂವಿಧಾನಾತ್ಮಕವಾಗಿ ಸಮಾನತೆಯ ಅಂಶವನ್ನು ಜಾರಿಗೆ ತಂದರು. ಇನ್ನೂ ಮಹಿಳೆಯರು ಸಂತಾನೋತ್ಪತ್ತಿ ಸಮಸ್ಯೆಗಳು, ಗರ್ಭಪಾತ ಪ್ರವೇಶ, ಮಹಿಳೆಯರ ಮೇಲಿನ ಹಿಂಸೆ, ವರ್ಣಭೇದ ನೀತಿ, ಆರ್ಥಿಕ ನ್ಯಾಯ ಮುಂತಾದವುಗಳಲ್ಲಿ ತಾರತಮ್ಯವಿದೆ, ಅವುಗಳು ನಾಶವಾಗಬೇಕು ಎಂದು ಹೋರಾಟ ನಡೆಸಿದರು. ಈ ಸಂಘಟನೆ ಪ್ರತಿಪಾದಿಸಿದ ಪ್ರಮುಖ ಅಂಶಗಳೆಂದರೆ ಅಂಗವೈಕಲ್ಯರಿಗೆ ಹಕ್ಕುಗಳು, ಅಂದರೆ ಅಂಗವಿಕಲರಿಗೆ ಹಕ್ಕುಗಳು, ಮಹಿಳಾ ಆರೋಗ್ಯ, ಸಲಿಂಗ ವಿವಾಹಕ್ಕೆ ಕಾನೂನು ಮಾನ್ಯತೆ, ತಾಯಿಯ ಆರ್ಥಿಕ ಹಕ್ಕುಗಳು, ಮಹಿಳೆಯರ ಪರ ದೃಢವಾದ ಕಾನೂನುಗಳು, ಸಾಮಾಜಿಕ ಭದ್ರತೆ, ಶಿಕ್ಷಣ, ಕೆಲಸದ ತಾರತಮ್ಯ ನಿವಾರಣೆ, ಸೈನ್ಯದಲ್ಲಿ ಅವಕಾಶ ಇತ್ಯಾದಿ. ಉದಾರವಾದಿ ಸ್ತ್ರೀವಾದಿಗಳ ಪ್ರಭಾವ ಯಾವ ರೀತಿ ಬೀರ್ತು ಅನ್ನೋದಾದರೆ, ಉದಾರವಾದಿ ಉದಾರವಾದಿ ಸ್ತ್ರೀವಾದದಿಂದಾಗಿ ಆರ್ಥಿಕ ರಂಗದಲ್ಲಿ ಸಮಾನ ಅವಕಾಶಗಳು ಹಾಗೂ ನಾಗರಿಕ ಹಕ್ಕುಗಳ ಕ್ಷೇತ್ರದಲ್ಲಿ ಮಾರ್ಪಾಡುಗಳುಂಟಾಯಿತು. ಹಾಗೆ ಶಿಕ್ಷಣದ ಅವಕಾಶಗಳು ಸಹ ದೊರೆಯಿತು. ರಾಜಕೀಯ ಅವಕಾಶಗಳು ಸೃಷ್ಟಿಯಾದವು. ಮುಕ್ತವಾಗಿ ಆರ್ಥಿಕ ಕ್ಷೇತ್ರದಲ್ಲಿ ಪಾಲ್ಗೊಳ್ಳುವ ಸನ್ನಿವೇಶಗಳು ಸೃಷ್ಟಿಯಾದವು. ವ್ಯವಸ್ಥಿತ ತಾರತಮ್ಯ ಮತ್ತು ಲೈಂಗಿಕ ತಾರತಮ್ಯಗಳು ಕಡಿಮೆಯಾದವು. ಹತ್ತೊಂಬತ್ತನೆಯ ಶತಮಾನದ ಭಾರತೀಯ ಸ ಸಮಾಜ ಸುಧಾರಣೆ ವ್ಯವಸ್ಥೆಗೆ ಇದು ಇಂದು ನೀಡಿತು ಇಂಬು ನೀಡಿತು. ಹೀಗಾಗಿ ಸತಿ ಪದ್ಧತಿ ನಿರ್ಮೂಲನ, ವಿಧವಾ ವಿವಾಹ ಕಾರ್ಯಗಳು ನಡೆಯುತ್ತಿದ್ದೆಯಲ್ಲದೆ ಸ್ತ್ರೀಯರ ಶಿಕ್ಷಣಕ್ಕೆ ಪ್ರಾಶಸ್ತ್ಯವನ್ನು ಸಹ ಲಭಿಸಿತು. ಇದರಿಂದ ಹೆಂಗಸರು ಉತ್ತಮ ಗೃಹಿಣಿಯರು, ಆದರ್ಶ ಮಾತೆಯರು ಆಗುವಂತಾಯಿತು. ಉದಾರವಾದಿ ಸ್ತ್ರೀವಾದಿ ಸಿದ್ಧಾಂತಗಳ ಟೀಕೆಗಳು ಏನು ಹೇಳಿದ್ರೆ, ಉದಾರವಾದಿ ಸ್ತ್ರೀವಾದದ ದೊಡ್ಡ ಸಮಸ್ಯೆ ಎಂದರೆ ಅದು ಪುರುಷ ಪ್ರವೇಶ ಮೌಲ್ಯಗಳನ್ನು ವಿಶ್ವಾಸಾತ್ಮಕ ಮೌಲ್ಯಗಳೆಂದು ಸ್ವೀಕರಿಸಿದೆ. ಎಲ್ಲ ಸ್ತ್ರೀಯರು ಪುರುಷರಂತಾಗಬೇಕು, ಎಲ್ಲ ಸ್ತ್ರೀಯರು ಪುರುಷರ ಮೌಲ್ಯಗಳನ್ನು ಬೆಳೆಸಿ ಬೆಳೆಸಿಕೊಳ್ಳಬೇಕು ಎಂದು ಅದು ಆಶಿಸುತ್ತದೆ. ಉದಾರವಾದಿ ಸ್ತ್ರೀವಾದವು ವರ್ಗ ಅಥವಾ ಲೈಂಗಿಕತೆ ಅಂದರೆ ಲಿಂಗತ್ವ ಮತ್ತು ಲಿಂಗ ವ್ಯವಸ್ಥೆಯ ವಿಶ್ಲೇಷಣೆಯನ್ನು ಸಹ ಒಳಗೊಂಡಿಲ್ಲ. ಇದು ವೈಜ್ಞಾನಿಕವಾದ ಊಹೆಗಳು, ಸಾಮಾಜಿಕ ರಚನೆಗಳು ಮತ್ತು ಮೌಲ್ಯಗಳನ್ನು ಅನಾನುಕೂಲ ಮಹಿಳೆಯರಲ್ಲಿ ಕಂಡುಕೊಳ್ಳಲು ಸಾಧ್ಯವಿಲ್ಲ ಎಂದು ವಾದಿಸಿದ್ದಾರೆ. ಮಹಿಳೆಯರ ಸಾಂಪ್ರದಾಯಿಕ ಪಾತ್ರದ ಪ್ರಾಮುಖ್ಯತೆಯನ್ನು ನಿರ್ಲಕ್ಷಿಸುವುದು. ಒಟ್ಟಿನಲ್ಲಿ ಸಮಾಜ ಸುಧಾರಕರ ಮಟ್ಟಿಗೆ ಸಮಾಜದ ಮೂಲ ಸಂರಚನೆಯಲ್ಲಿ ಪರಿವರ್ತನೆಯಾಗಬೇಕೇ ಹೊರತು ಅದರಲ್ಲಿ ಅಮೂಲಾಗ್ರ ವಿಧಾರಣೆಗಳು ಅಥವಾ ಬದಲಾವಣೆಗಳಿಗೆ ಕೊಡದು ಆಗಬಾರದು, ಬದಲಾವಣೆಗಳು ಸಹ ಆಗದಂತೆ ಇರಬಹುದು ಎಂದು ಬಯಸಿದರು. ಹಾಗಾದರೆ ಮನೋವಿಶ್ಲೇಷಣಾ ಸ್ತ್ರೀ ಸಮಾನತಾವಾದಿ, ಸೈಕಾಲಜಿಸ್ಟ್ ಫೆಮಿನಿಸ್ಟ್, ಇದನ್ನು ಮುಂದಿನ ತರಗತಿಯಲ್ಲಿ ನೋಡೋಣ. Thank you very much.